ಇದು ಯಾವುದೇ ಥರದ್ದು ಪ್ರಮೋಷನ್ ಆಗಲಿ ಸ್ಪಾನ್ಸರ್ ವಿಡಿಯೋ ಆಗಿರಲ್ಲ, ನನಗೆ ಬೇಕಾಗಿರೋದನ್ನು ನಾನು ತೊಗೊಂಡಿದ್ದೀನಿ ಅಷ್ಟೇನೆ.
ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಕೂಡ Meesho ವಿಡಿಯೋ ತಗೊಂಡ್ ಬಂದಿದ್ದೀನಿ. ಆ Meesho ಇಂದ ಏನೇನು Shopping ಮಾಡಿದೆ ಅದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ತರದ ಪ್ರಮೋಷನ್ ವಿಡಿಯೋ ಅಲ್ಲ, ಹಾಗೆ ಸ್ಪಾನ್ಸರ್ ವಿಡಿಯೋನೂ ಅಲ್ಲ. ಆ ನೋಡಿ ಏನೇನ್ ತಂದಿದ್ದೆ ಅಂತೇಳಿ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡ್ತೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ದಯವಿಟ್ಟು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ವಿಡಿಯೋನ ನೋಡೋದಕ್ಕೆ ಹೋಗ್ಬೇಡಿ, ಸುಮ್ಮನೆ ಆಗ್ಬಿಡಿ. ಸುಮ್ಮನೆ ನಮ್ ಖುಷಿಗೋಸ್ಕರ ಒಂದು ಕಮೆಂಟ್ ಅನ್ನ ಹಾಕೋದಿಕ್ಕೆ ಹೋಗ್ಬೇಡಿ, ನಮಗೂ ಕೂಡ ಬೇಜಾರಾಗತ್ತೆ. ನಾವು ಶ್ರಮಪಟ್ಟು ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಡೈಲಿ ಏನ್ ಕಂಟೆಂಟ್ ಕೊಡೋದು, ಏನ್ ವಿಷಯ ತಗೊಂಡ್ ಬರೋದು, ಏನ್ ಹೇಳ್ಬೇಕು, ನನ್ ವೀಕ್ಷಕರಿಗೆ ಏನು ಇಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬಾ ತಲೆ ಕೆಡ್ಸ್ಕೊಂಡು ವಿಡಿಯೋನ ಮಾಡ್ತಾ ಇರ್ತೀವಿ. ಹಾಗಾಗಿ ಪ್ರತಿಯೊಬ್ರು, ನಾನೇ ಅಂತಲ್ಲ, ಪ್ರತಿಯೊಬ್ಬ ಯೂಟ್ಯೂಬರ್ಗಳು ಕೂಡ ಹಾಗೆ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ಈ ರೀತಿ ಹೇಳ್ತಾ ಇರೋದು ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಸಾರಿ. ಯಾರು ಈ ರೀತಿ ನಡ್ಕೊಂತಾರೆ ಅವರಿಗೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ್ದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಫಸ್ಟ್ ನಾನು ಇದು ಯೆಲ್ಲೋ ಕಲರ್ ಬ್ಯಾಗ್ ನ ತಗೊಂಡ್ ಬಂದಿದ್ದೀನಿ. ಆ ಇದು ಆಲ್ರೆಡಿ ಒಂದ್ಸಲ ನಾನು ನಿಮ್ಗೆ ತೋರಿಸಿದ್ದೆ, ಬಟ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು ಮತ್ತೆ ಚೆನ್ನಾಗೂ ಇದೆ ಅಂತ ಹೇಳಿ ಆ, ಮತ್ತೆ ಇನ್ನೊಂದನ್ನ ನಾನು ಸೇಮ್ ಅದೇ ತರದ್ರಲ್ಲೇನೆ ಒಂದು ಹಳೆ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಅದೇ ತರದ್ರಲ್ಲೇ ಈಗ ಮತ್ತೊಂದು ಯೆಲ್ಲೋ ಕಲರು ಬ್ಯಾಗ್ ಅನ್ನ ತಗೊಂಡ್ ಬಂದಿದ್ದೀನಿ. ತ್ರೀ ಕಂಪಾರ್ಟ್ಮೆಂಟ್ ಇರುವಂತದ್ದೇ ಸೇಮ್ ಅದೇ ತರನೇ, ಒಳಗಡೆ ಯಾವುದೇ ತರದ್ದು ಎಕ್ಸ್ಟ್ರಾ ಒಂದು ಕಂಪಾರ್ಟ್ಮೆಂಟ್ ಬರಲ್ಲ. ಆ ಬರೇ ಮೂರ್ ಜಿಪ್ಪುಗಳು ಬರುತ್ತೆ. ಮೂರ್ ಜಿಪ್ಪಲ್ಲಿ ಒಳಗಡೆ ಕ್ಯಾಶ್ ಇಡೋದಿಕ್ಕೆ ಅಥವಾ ಬೇರೆ ಇನ್ನೇನಾದ್ರೂ ಇಡೋದಿಕ್ಕೆ ಯಾವುದೇ ತರ ಕಂಪಾರ್ಟ್ಮೆಂಟ್ ಇಲ್ಲ. ಎಕ್ಸ್ಟ್ರಾ ಇನ್ನೊಂದು ಪರ್ಸನ್ ಇಟ್ಕೊಂಡು ಅಲ್ಲಿ ನಾವು ಇದನ್ನ ಇಟ್ಕೋಬೇಕಾಗತ್ತೆ. ನೋಡಿ ಈ ರೀತಿಯಾಗಿದೆ. ಮತ್ತೆ ಇಲ್ಲಿ ಎಲ್ಲೂ ಕೂಡ ಎಕ್ಸ್ಟ್ರಾ ಜಿಪ್ ಇಲ್ಲ. ಮತ್ತೆ ಇದು ಈ ರೀತಿಯಾಗಿ ಕೂಡ ನೋಡಿ ಇಷ್ಟು ಉದ್ದ ಬರುತ್ತೆ. ನೋಡಿ ಇಷ್ಟು ಉದ್ದ ಇದೆ. ಆರಾಮ್ಸೆ ಹಾಕೊಂಡು ಎಲ್ಲಾ ಕಡೆನೂ ಓಡಾಡ್ಬೋದು, ಚೆನ್ನಾಗಿದೆ. ಆ, ಮತ್ತೆ ಒಂದು ಬಟ್ಟೆ, ವಾಟರ್ ಬಾಟ್ಲು, ಆಫೀಸಲ್ಲಿ ವರ್ಕ್ ಮಾಡೋರು, ಕಾಲೇಜ್ ಹುಡುಗಿಯರುಗಳು ಕೂಡ ಇದು ತುಂಬಾನೇ ಹೇಳ್ ಮಾಡಿಸಿದಂತ ಬ್ಯಾಗು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದ್ರದ್ದು ಪ್ರೈಸ್ ಬಂದು ಇನ್ನೂರ ಎಂಬತ್ನಾಲ್ಕು ರೂಪಾಯಿ. ಆ ಈ ಬ್ಯಾಗಿಂದು ಪ್ರೈಸು ಇನ್ನೂರ ಎಂಬತ್ನಾಲ್ಕು ರೂಪಾಯಿ. ವರ್ತ್ ಅನ್ನಿಸ್ತು, ತುಂಬಾ ಚೆನ್ನಾಗೂ ಇದೆ. ಲೆದರ್ ಕೂಡ ತುಂಬಾನೇ ಚೆನ್ನಾಗಿದೆ. ಒಳಗಡೆ ಯಾವ್ದು ಜಿಪ್ ಇಲ್ಲ ಅನ್ನೋದ್ ಬಿಟ್ರೆ ಎಲ್ಲಾ ರೀತಿಯಿಂದಲೂ ತುಂಬಾನೇ ಚೆನ್ನಾಗಿರ್ತಕ್ಕಂಥ ಬ್ಯಾಗ್. ಇದು ಒಂದು ಕೂಡ ಮ್ಯಾಟ್ ಬರುತ್ತೆ, ಟ್ರಾವೆಲಿಂಗ್ ಮ್ಯಾಟ್. ನಾವೆಲ್ಲಾದ್ರೂ ಟ್ರಾವೆಲ್ ಹೋಗ್ತೀವಿ, ಆ ಎಲ್ಲಾದ್ರೂ ಒಂದು ಊಟಕ್ಕೋ ಮತ್ತೆ ಏನಾದ್ರೂ ರಿಲ್ಯಾಕ್ಸ್ ಮಾಡೋದಕ್ಕೆ ಅಂತ ಕುತ್ಕೊಳ್ತೀವಿ ಅಂದಾಗ ಇದು ತುಂಬಾನೇ ಚೆನ್ನಾಗಿದೆ. ಈ ತರ ಕ್ಯಾರಿ ಬ್ಯಾಗ್ ತರ ಇಟ್ಕೊಂಡು ಹೋಗ್ಬೋದು, ಈಸಿಯಾಗಿ ಕ್ಯಾರ್ ಮಾಡ್ ಕ್ಯಾರಿ ಮಾಡ್ಬೋದು. ಮತ್ತೆ ಹಾಗೆ ಒಂದು ಈ ತರ ಪರ್ಸ್ ತರನು ಕೂಡ ಇಟ್ಕೊಂಡು ಹೋಗ್ಬೋದು, ಈಸಿ ಆಗಿದೆ. ಆ ಮತ್ತೆ ಮೆಟೀರಿಯಲ್ ಕೂಡ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕೂಡ ಇದೆ, ತುಂಬಾ ದೊಡ್ಡದಾಗುತ್ತೆ. ಮನೆಯಲ್ಲೂ ಕೂಡ ಏನಾದ್ರೂ ಫಂಕ್ಷನ್ ಅಂದಾಗ ಇದನ್ನ ಹಾಸೋದಿಕ್ಕೂ ಕೂಡ ಚೆನ್ನಾಗಿದೆ. ಒಂದು ಡಿನ್ನರ್ಗೆ, ಊಟಕ್ಕೆ, ಬೆಳದಿಂಗಳ ಊಟ ಮಾಡ್ತೀವಿ ಅಂತ ಅಂದಾಗ್ಲೂ ಕೂಡ ಇದು ತುಂಬಾನೇ ಚೆನ್ನಾಗಿದೆ. ಜಸ್ಟ್ ಇದನ್ನ ಓಪನ್ ಮಾಡಿದ್ರೆ ಸಾಕು, ನೋಡಿ ಈ ರೀತಿಯಾಗಿ ಓಪನ್ ಆಗತ್ತೆ. ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ, ತುಂಬಾ ಅಂದ್ರೆ ತುಂಬಾನೇ ದೊಡ್ಡದ್ ಬರುತ್ತೆ, ನನಗಿಂತನೂ ತುಂಬಾ ಉದ್ದ ಇದೆ. ಆ ಮತ್ತೆ ಇದು ಕೂಡ ಇಲ್ಲೂನು ಕೂಡ ಲೆಂತ್ ಬರುತ್ತೆ, ಲೆಂತ್ ಇಷ್ಟು ಬರುತ್ತೆ. ಇಲ್ಲಿಂದ ತಗೊಂಡ್ರೆ ಈ ಸೈಡ್ ಬರುತ್ತೆ, ಅಷ್ಟು ಲೆಂತ್ ಬರುತ್ತೆ. ಇದು ತಗೊಂಡಾಗ ಇದು ನನ್ಗಿಂತನೂ ತುಂಬಾನೇ ಉದ್ದ ಬರುತ್ತೆ. ಆರಾಮಾಗಿ ಈಸಿಯಾಗಿ ಫೋಲ್ಡ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಈ ಸೈಡ್ ಈ ರೀತಿ ಆಗಿರುತ್ತೆ, ಮತ್ತೆ ಇಲ್ಲಿ ಈ ರೀತಿ ಆಗಿದೆ. ಆ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನಾವೆಲ್ಲಾದ್ರೂ ಟ್ರಿಪ್ ಹೋಗ್ತೀವಿ, ಹೊರಗಡೆ ಎಲ್ಲಾದ್ರೂ ಹೋಗ್ತೀವಿ ಅಂದಾಗ ಆ ಒಂದ್ ವೇಳೆ ಆ ಹಾಸ್ಕೊಂಡ್ ಮಲ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಿದೆ. ಹೊರಗಡೆ ಹೋದಾಗ ಎಲ್ಲಾದ್ರೂ ರಿಲ್ಯಾಕ್ಸ್ ಮಾಡೋದಕ್ಕೆ, ಊಟ ತಿಂಡಿ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿರ್ತಕ್ಕಂಥದ್ದು. ಮತ್ತೆ ವಾಷಬಲ್ ಕೂಡ, ವಾಟರ್ ಪ್ರೂಫ್ ಕೂಡ ಇದೆ, ವಾಷಬಲ್ ಇದೆ, ಮತ್ತೆ ವಾಟರ್ ಪ್ರೂಫ್ ಕೂಡ ಇದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದೊಂದು ಆ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು ಮುನ್ನೂರ ಅರವತ್ತೆಂಟು ರೂಪಾಯಿ. ಇವಾಗ ಪ್ರೈಸ್ ವೇರಿಯೇಷನ್ ಆಗಿರ್ಬೋದು, ನಾವು ತಗೊಂಡಾದ್ಮೇಲೆ ಏನಾದ್ರೂ ಪ್ರೈಸ್ ವೇರಿಯೇಷನ್ ಆಗಿದ್ರೆ ಅದೇನು ಮಾಡೋದಿಕ್ಕಾಗಲ್ಲ, ವೇರಿಯೇಷನ್ಸ್ ಗಳಾಗ್ತಾ ಇರುತ್ತೆ. ನಾವು ತಗೊಂಡಾಗ ಮತ್ತೆ ಅವಾಗ ತಗೊಂಡಿದ್ದಕ್ಕೂ ಇವಾಗ ತಗೊಳ್ಳೋದಕ್ಕೂ ಒಂದು ವಾರ ಹದಿನೈದು ದಿನಗಳಲ್ಲಿ ಅಥವಾ ಒಂದೊಂದು ದಿನಗಳಲ್ಲೂ ಕೂಡ ಅಮೌಂಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಮುನ್ನೂರ ಅರವತ್ತೆಂಟು ರೂಪಾಯಿಗೆ. ಆಲ್ರೆಡಿ ಈ ತರ ಪರ್ಸಿನ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಆ ನಾನು ವಿಡಿಯೋ ಮಾಡಿದ್ದನ್ನ ನೋಡಿ ನನ್ನ ಫ್ರೆಂಡ್ ಕೂಡ ನನ್ಗೆ ಇದೇ ತರ ಬೇಕು, ನನ್ಗೊಂದು ತರ್ಸ್ಕೊಡಿ ಅಂತ ಹೇಳಿದ್ರು. ಬಟ್ ನಾನ್ ತರ್ಸುವಾಗ ನನ್ಗೆ ಅದು ಸಿಗ್ಲೇ ಇಲ್ಲ. ಆ ಆಫರ್ ಇರೋದು ಎರಡಿದೆ, ಆ ಬೇರೆ ಬೇರೆ ಕಲರ್ ಅಲ್ಲಿ ಕಡಿಮೆ ಪ್ರೈಸ್ಗೆನೆ. ನನ್ಗೆ ನೂರ ಇಪ್ಪತ್ತೆಂಟು ರೂಪಾಯಿಗೆ ಏನೋ ಒಂದ್ ಸಿಕ್ಕಿತ್ತು, ಆದ್ರೆ ಇವ್ರಿಗೆ ನೂರ ತೊಂಬತ್ತೆರಡು ರೂಪಾಯಿಗೆ ನೂರ ತೊಂಬತ್ತೆಂಟು ಇರ್ಬೇಕು. ನಾನು ಪ್ರೈಸ್ ಹೇಳ್ತೀನಿ. ಆ ಅಷ್ಟಕ್ಕೆ ನೋಡಿ ಈ ತರ ಸೇಮ್ ಕ್ವಾಲಿಟಿ ಇರುವಂತದ್ದು, ಸೇಮ್ ಇರುವಂತದ್ದು. ನೋಡಿ ಇಲ್ಲಿ ಬ್ಲ್ಯಾಕ್ ಇದೆ. ಆ, ಈ ರೀತಿ ಬ್ಲ್ಯಾಕ್ ಇರೋದ್ರಿಂದ ನಾವ್ ಈ ರೀತಿ ಇಟ್ಕೊಳ್ಳೋದ್ರಿಂದನೂ ಕೂಡ ಅಷ್ಟು ಗಲೀಜಾಗಲ್ಲ. ನಂದು ಫುಲ್ ಕ್ರೀಮ್ ಕಲರ್ ಬರುತ್ತೆ, ಇವ್ರದ್ದು ವೈಟ್ ಬರುತ್ತೆ. ಸೇಮ್ ಮೂರ್ ಪರ್ಸು, ಮೂರ್ ಕಂಪಾರ್ಟ್ಮೆಂಟ್ ಇರುವಂತದ್ದು, ಸೇಮ್ ಆಸ್ it is ಎಲ್ಲದಕ್ಕೂ ಹಾಗೆ ಇದೆ. ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದಕ್ಕೂ ಅಷ್ಟೇನೆ ಮೂರು ಕಂಪಾರ್ಟ್ಮೆಂಟ್ ಇದೆ ನೋಡಿ, ಇದನ್ನು ಅಷ್ಟೇ ಮೂರ್ ಕಂಪಾರ್ಟ್ಮೆಂಟ್ ಸೇಮ್ ಬರುತ್ತೆ. ಹಾಗೇನೆ ಮತ್ತೆ ಮೂರ್ ಪರ್ಸ್ ಕೂಡ ಇದೆ ನೂರ ತೊಂಬತ್ತೆರಡು ರೂಪಾಯಿಗೆ. ತೊಂಬೂರು ತೊಂಬತ್ತೆರಡು ನೂರ ತೊಂಬತ್ತೆಂಟು ಇರಬೇಕು, ನಾನು ಹೇಳ್ತೀನಿ. ಅಷ್ಟಕ್ಕೆ ನೋಡಿ ಮತ್ತೆ ಈಗ ಮೂರ್ ಪರ್ಸ್ ಸಿಕ್ಕಿದೆ. ನಾನು ಹಾಕಿದ್ದ ವಿಡಿಯೋನ ನೋಡಿ ನನ್ನ ಫ್ರೆಂಡು ಕೂಡ ನನಗೂ ಬೇಕು ತರ್ಸ್ಕೊಡಿ ಅಂತ ಹೇಳಿದ್ರು. ಈ ತರ ಆಫರ್ ಇದೆ ಅಂತ ಹೇಳ್ದೆ. ಹಾಗಿದ್ರೆ ಅದನ್ನೇ ಬುಕ್ ಮಾಡಿ ನನ್ಗೆ ನನ್ನ ಮಕ್ಳಿಗೆ ಆಗತ್ತೆ ಅಂತ ಅನ್ಬಿಟ್ಟು ಅಂದ್ರು. ಆ ಕಾರಣಕ್ಕೋಸ್ಕರ ಮತ್ತೆ ನಾನು ಇದು ಪರ್ಸ್ನ ತರ್ಸ್ಕೊಂಡೆ. ಆ ನೋಡಿ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಯಾರಿಗಾದ್ರೂ ಮತ್ತೆ ಯೂಸ್ಫುಲ್ ಆಗ್ಬೋದು. ಅದು ಒಂದ್ ಪರ್ಸ್ ಇರೋದು, ಇವಾಗ ಆರ್ ಪರ್ಸ್ ಸಿಗುತ್ತೆ ನಿಮ್ಗೆ, ನೋಡಿ ಯೂಸ್ ಆಗ್ಬೋದು. ಯಾರಿಗಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ತಗೊಳ್ಳಿ. ಮತ್ತೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು, ಹಾಗೆ ಒಂದ್ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ತೊಂಬತ್ತೆರಡು ರೂಪಾಯಿ, ನೂರ ತೊಂಬತ್ತೆರಡು ರೂಪಾಯಿಗೆ ಆರ್ ಪರ್ಸ್ ಸಿಕ್ಕಿದೆ. ಕೃಷ್ಣಂದು ಕೊಳಲುತ್ತಾ ಇರುವಂತ ಕೃಷ್ಣನ ತರ್ಸ್ಕೊಂಡಿದ್ದೆ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಇದನ್ನ ಸ್ಟಿಕ್ ಮಾಡಿ ಕೂಡ ಗೋಡೆಗೆ ಹಾಕ್ಬೋದು, ಅಥವಾ ಈ ರೀತಿಯಾಗಿ ಕೂಡ ಹ್ಯಾಂಗ್ ಅನ್ನ ಮಾಡ್ಬೋದು. ಆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಆ ಪುಟಾಣಿ ಕೃಷ್ಣ, ಬಾಲಕೃಷ್ಣ ಇಷ್ಟ ಆಯ್ತು ಕಮೆಂಟ್ ಅನ್ನ ಮಾಡಿ. ನೋಡಿ ಚೆನ್ನಾಗಿದೆ ಅಲ್ಲ ಕೃಷ್ಣ, ಎಷ್ಟು ಚಂದ ಇದ್ದಾನೆ ನೋಡಿ ಕೃಷ್ಣ. ಮತ್ತೆ ಗೋಮಾತೆ ಕೂಡ ಇದೆ. ಹ್ಮ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ನನ್ಗೂ ಬಹಳ ಖುಷಿ ಅನ್ನಿಸ್ತು. ಹಾಗಾಗಿ ಆ, ಇದೊಂದನ್ನ ತಗೊಂಡೆ. ಮತ್ತೆ ಅದು ರೇಟ್ ಬಂದು ಎಪ್ಪತ್ತೆಂಟು ರೂಪಾಯಿ, ಎಪ್ಪತ್ತೆಂಟು ರೂಪಾಯಿ. ಆ ಇದು ಶ್ರೀಕೃಷ್ಣದು ಎಪ್ಪತ್ತೆಂಟು ರೂಪಾಯಿ ಬರುತ್ತೆ. ಇನ್ನೊಂದು ಇದು ಜಾಕೆಟ್ ಅನ್ನ ತರಿಸಿದೆ. ಆ ಜಾಕೆಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಆ ಸಮ್ಮರ್ಗೆ ಸಿಂಪಲ್ ಆಗಿರುತ್ತೆ. ಆ ಬಿಸಿಲಿಗೆ ಟ್ಯಾನ್ ಆಗಬಾರ್ದು ಅಂತ ಹೇಳಿ ಹಾಕೊಳ್ಳೋದಕ್ಕೂ ಅಥವಾ ಗಾಡಿ ಓಡಿಸುವಾಗ ಕಾರಲ್ಲಿ ಹೋಗುವಾಗ ಹಾಕೋಬಹುದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಮತ್ತೆ ಅಷ್ಟು ಶೆಕೆ ಅಂತಾನು ಒಂದ್ಸಲ ಆ ತೆಳು ಕೂಡ ಬರುತ್ತೆ. ನೋಡಿ ಈ ರೀತಿಯಾಗಿ ಇದೆ. ಈ ರೀತಿ ಜಸ್ಟ್ ಹಾಕೊಳ್ಳೋದು ಚೆನ್ನಾಗಿದೆ ಅಲ್ಲ. ಇಲ್ಲಿ ಸಾರಿ ಹಾಕೊಂಡಾಗ ಇಷ್ಟು ಬರುತ್ತೆ, ಡ್ರೆಸ್ ಹಾಕೊಂಡ್ರು ಇಷ್ಟು ಬರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಒಂದು ತರಿಸ್ದೆ, ಅದು ಇಲ್ಲೆಲ್ಲ ಸಿಕ್ಕಾಬಟ್ಟೆ ಇಲ್ಲಿ ಇಲ್ಲಿ ಇಂಥ ಹತ್ರ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟಿತ್ತು, ಸ್ಲೀವ್ಸ್ ಎಲ್ಲ ಡ್ಯಾಮೇಜ್ ಆಗಿತ್ತು. ಮತ್ತೆ ಅದನ್ನ ರಿಟರ್ನ್ ಮಾಡಿ ಈಗ ಮತ್ತೆ ಇನ್ನೊಂದನ್ನ ತರ್ಸ್ಕೊಂಡೆ. ಇವಾಗ ಬಂದಿರೋದು ಚೆನ್ನಾಗಿರೋದು ಬಂದಿದೆ. ಇದೊಂದು ನೋಡಿ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಸಾಫ್ಟ್ ಇದೆ, ಮೆಟೀರಿಯಲ್ ಕೂಡ ಸಾಫ್ಟ್ ಬರುತ್ತೆ. ಇದ್ರದ್ದು ಪ್ರೈಸ್ ಬಂದು ಪ್ರೈಸು ಇದ್ರದ್ದು ರೇಟು ಇನ್ನೂರ ಎಂಟು ರೂಪಾಯಿ, ಇನ್ನೂರ ಎಂಟು ರೂಪಾಯಿಗೆ ಇದು ಜಾಕೆಟ್ ಇದೆ. ಇದು ಕೂಡ ಟ್ರಾವೆಲಿಂಗ್ ಬ್ಯಾಗ್ ಬರುತ್ತೆ, ಸಿಂಪಲ್ ಆಗಿದೆ. ನಾವು ಮಾರ್ಕೆಟ್ಗೆ ಎಲ್ಲಾದ್ರೂ ಹೋಗ್ತೀವಿ ಅಂದಾಗ ಇದನ್ನ ಕೂಡ ಆ, ನೋಡಿ ಈ ತರ ಪರ್ಸ್ ತರನು ಕೂಡ ಯೂಸ್ ಮಾಡ್ಕೋಬಹುದು. ಆ ಜಿಪ್ ಇದೆ, ನೀವೇನಾದ್ರೂ Shopping ಮಾಡ್ತೀನಿ ಅಂದಾಗ ಪರ್ಸು ಮೊಬೈಲು ಈ ತರ ಇಟ್ಕೊಂಡು ಈ ರೀತಿಯಾಗಿ ನೋಡೋರ್ ಕಣ್ಣಿಗೆ ಇದು ಪರ್ಸ್ ತರ ಇರುತ್ತೆ. ಈ ತರ ಸಿಂಪಲ್ ಆಗಿದೆ ಪರ್ಸ್ ತರ. ಆ ಬಟ್ ಇದನ್ನ ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ದೊಡ್ಡದಾಗತ್ತೆ ಅಂತೇಳಿ.
ನೋಡಿ, ಈ ರೀತಿ ಇರುತ್ತೆ. ಇವಾಗ ಈ ಜಿಪ್ಪಿನ ಈ ರೀತಿಯಾಗಿ ಓಪನ್ ಮಾಡಿದ್ರೆ ಎಷ್ಟು ದೊಡ್ಡ ಬ್ಯಾಗ್ ಆಗತ್ತೆ ನೋಡಿ, ಎಷ್ಟು ದೊಡ್ಡದು ಬ್ಯಾಗ್ ಆಯ್ತು ನೋಡಿ. ಈಗ ಇದನ್ನ ಇಲ್ಲಿ ಜಿಪ್ ಹಾಕಿ, ಪರ್ಸ್ ತರ ಇತ್ತಲ್ಲ ಅದನ್ನ ಈ ರೀತಿಯಾಗಿ ಜಿಪ್ ಹಾಕಿದ್ರೆ ನೀವು ಇಲ್ಲಿ ಕೂಡ ಏನ್ ಬೇಕಾದ್ರೂ ಇಟ್ಕೋಬಹುದು. ಒಳಗಡೆ ಸೇಫ್ಟಿ ಸೇಫ್ಟಿ ಜಿಪ್ ಕೂಡ ಇದೆ. ಇಲ್ಲಿ ಸೇಫ್ಟಿಯಾಗಿ ಒಳಗಡೆ ಇನ್ನೊಂದು ಬರುತ್ತೆ ನೋಡಿ. ಇಲ್ಲೂ ಕೂಡ ಒಂದು ಜಿಪ್ಪನ್ನ ಬರುತ್ತೆ. ನೀವು ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಟ್ರಾವೆಲಿಂಗ್ ಟ್ರಾಲಿ ಬ್ಯಾಗ್ ಇರುತ್ತಲ್ಲ, ಟ್ರಾಲಿ ಬ್ಯಾಗ್ ಹ್ಯಾಂಡಲ್ಗೆ ಇದನ್ನ ಹಾಕಿ ಕೂಡ ಎತ್ಕೊಂಡು ಹೋಗ್ಬೋದು. ಮತ್ತೆ ಇಲ್ಲಿ ಒಂದು ಎಕ್ಸ್ಟ್ರಾ ಇನ್ನೊಂದು ಜಿಪ್ ಬರುತ್ತೆ, ಸಣ್ಣ ಪುಟ್ಟದ್ದು ಏನಾದ್ರೂ ಇಲ್ಲಿ ಇಟ್ಕೋಬಹುದು. ಮತ್ತೆ ಇದನ್ನ ಕೂಡ ಎಕ್ಸ್ಟೆಂಡ್ ಕೂಡ ಮಾಡ್ಕೋಬಹುದು ನೋಡಿ, ಈ ರೀತಿಯಾಗಿ ಎಕ್ಸ್ಟೆಂಡ್ ಕೂಡ ಮಾಡ್ಕೋಬಹುದು ನೋಡಿ. ಇವಾಗ ಎಷ್ಟು ದೊಡ್ಡ ಬ್ಯಾಗ್ ಆಯ್ತು. ಚಿಕ್ಕ ಬ್ಯಾಗ್ ಬೇಕಂದ್ರೆ ಕೂಡ ಚಿಕ್ಕ ಬ್ಯಾಗ್ ತರ ಮಾಡ್ಕೋಬಹುದು, ಅಥವಾ ದೊಡ್ಡ ಬ್ಯಾಗ್ ಬೇಕು ಅಂದ್ರೆ ದೊಡ್ಡ ಬ್ಯಾಗ್ ತರ ಕೂಡ ಮಾಡ್ಕೋಬಹುದು. ಮತ್ತೆ ಇಲ್ಲಿ ಒಳಗಡೆ ಕೂಡ ಒಂದು ಸೇಫ್ಟಿ ಸೀಕ್ರೆಟ್ ಜಿಪ್ ಬರುತ್ತೆ. ಮತ್ತೆ ಇಲ್ಲಿ ಕೂಡ ನೀವು ಮೊಬೈಲು ಏನಾದ್ರೂ ಇಟ್ಕೊಂತೀನಿ ಅಂದ್ರೆ A T M card, mobile ಅಥವಾ ಬೇರೆ ಇನ್ನೇನಾದ್ರೂ ಕಾರ್ಡ್ಗಳನ್ನ ಇಟ್ಕೊಂತೀನಿ ಅಂದ್ರೆ ಇಟ್ಕೋಬಹುದು. ಇಲ್ಲಿ ಇಲ್ಲಿ ಒಂದು ಸೇಫ್ಟಿ ಇನ್ನೊಂದು ಇನ್ನೊಂದು ಪೌಚ್ ತರ ಇದೆ. ಮತ್ತೆ ಇಲ್ಲಿ ಒಳಗಡೆ ಕೂಡ ಚೆನ್ನಾಗಿದೆ, ಎಲ್ಲ ಇಷ್ಟು ದೊಡ್ಡದ್ ಬರುತ್ತೆ ನೋಡಿ, ಇಷ್ಟು ದೊಡ್ಡದಿದೆ ಟ್ರಾಲಿ ಬ್ಯಾಗ್ ಇದೊಂದು ಚೆನ್ನಾಗಿದೆ. ಮತ್ತೆ ನಿಮ್ಗೆ ಬೇಡ ಅಂತ ಅಂದ್ರೆ ಮತ್ತೆ ವಾಪಸ್ ಇದನ್ನೆಲ್ಲ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿ ಎತ್ತಿಡ್ಬೋದು. ಮತ್ತೇನದು ಈಸಿ ಅಂತ ಅಂದ್ರೆ ಇವಾಗ ನಾವು ಈ ರೀತಿ ಹಾಕೊಂಡೇ ಓಡಾಡೋದಿಕ್ಕಾಗಲ್ಲ, ಲಗೇಜು ಜಾಸ್ತಿ ನೋಡಿ. ಸಿಂಪಲ್ ಆಗಿದ್ದಾಗ ಹಿಂಗ್ ಹಾಕೊಂಡ್ ಹೋಗ್ಬೋದು ಒಂದ್ ಬ್ಯಾಗ್ ಅಂದಾಗ. ಟ್ರಾಲಿ ಬ್ಯಾಗು ಅದೆಲ್ಲ ಇತ್ತು ತಗೊಂಡೋಗಕ್ ಆಗಲ್ಲ, ಹಿಡ್ಕೊಳಕ್ ಆಗಲ್ಲ ಅಂದಾಗ ಟ್ರಾಲಿ ಬ್ಯಾಗ್ ಹ್ಯಾಂಡಲ್ಗೆ ಹಾಕ್ಬಿಟ್ಟು ಟ್ರಾಲಿ ಬ್ಯಾಗ್ ಮೇಲೆ ಈ ರೀತಿ ಇಟ್ಟು ಅಂತ ಅಂದ್ರೆ ಆರಾಮಾಗಿ ನಾವು ಈ ಬ್ಯಾಗ್ ಅನ್ನ ಕೂಡ ಫುಲ್ ಆಗಿದ್ರು ಎಳ್ಕೊಂಡು ಹೋಗ್ಬೋದು. ಆ ರೀತಿಯಾಗಿ ಇದೊಂದು ಬ್ಯಾಗ್ ಅನ್ನ ತಗೊಂಡೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತೆ ಆ ಈಸಿಯಾಗಿ ವಾಶ್ ಮಾಡ್ಕೋಬಹುದು ಅಂತ ಏನು ಗಲೀಜ್ ಕೂಡ ಆಗಲ್ಲ. ಕಲರ್ಗಳನ್ನ ನೋಡಿ, ಕಲರ್ ಕೂಡ ಅವೈಲಬಲ್ ಇದೆ. ಯಾವ ಕಲರ್ ಬೇಕೋ ನೀವು ನೋಡಿ ಕಲರ್ಗಳನ್ನ ತಗೋಬಹುದು. ನಾನು ಈ ಕಲರ್ ಸಾಕು ಅಂತೇಳಿ ಈ ತರ ಈ ಕಲರ್ ಅಲ್ಲಿ ತಗೊಂಡಿದ್ದೀನಿ ನಾನು. ರೇಟ್ ಬಂದು ಇನ್ನೂರ ತೊಂಬತ್ತೈದು ರೂಪಾಯಿ. ಇನ್ನೂರ ತೊಂಬತ್ತೈದು ರೂಪಾಯಿಗೆ ಈ ಬ್ಯಾಗು ಸಿಕ್ಕಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ. ಆ ಹೊಸದಾಗಿ ನನ್ನ ಚಾನೆಲ್ ನ ನೋಡೋರು ಏನ್ ಮಾಡ್ಬೇಕು ಹೇಳಿ? ಆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ಬೇಕು. ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇನೆ, ಬೆಲ್ ಐಕಾನ್ ಹೊತ್ತಿದ್ರೇನೆ ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ, ಇಲ್ಲ ಅಂದ್ರೆ ನೋಟಿಫಿಕೇಶನ್ ಬರಲ್ಲ. ಆ ಕಾರಣಕ್ಕೋಸ್ಕರ ದಯವಿಟ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ್ಮೇಲೆ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching, bye bye. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ.